ಯಾರೇ ಬಂದರೂ ಬಹಳ ತಾಳ್ಮೆಯಿಂದ ಗಟ್ಟಿಯಾಗಿ ನಿಂತು ಲಾಸ್ಟಿಗೆ ಅದಿರುತ್ತಲ್ಲ ಸರ್ ಗುರುಗಳೇ, ಕುಸ್ತು ಹೋಗೋ ಒಂದು ಹಂತ ಬಂದ್ಬಿಡುತ್ತಲ್ಲ, ಥೂ ಏನು ಗುರು ಹಿಂಗೆ ಮಾಡ್ಬಿಟ್ರು, ಯಾರನ್ನೋ ಮದುವೆಯಾಗಿ ನೆಮ್ಮದಿಯಾಗಿ ಜೀವನ ಮಾಡ್ತಿರೋ ನನ್ನ ತಂಗಿ ಅವಳನ್ನು ಹೇಳುತ್ತಾನೆ ಸರ್.
ಅವಳನ್ನು ಹೇಳ್ತಂದ್ರು.
ರಕ್ಷಾಬಂಧನದಲ್ಲಿ ನನಗೆ ರಾಖಿ ಕಟ್ಟಿ ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ ನನ್ನ ಸಹೋದರಿ, ಇವಳನ್ನ ಮದುವೆಯಾಗಿರುವ ಸಲ ಸಲುವಾಗಿ ಅವನು ಹೆಂಡತಿಯನ್ನ ಬಿಟ್ಟ.
ಥೋ,
ಒಂದು ಹೆಣ್ಣು ಮಗಳು ಸರ್, ಒಂದು ಹೆಣ್ಣು ಮಗಳು ಆಕೆ, ಅವಳು ಒಂದು ಹೆಣ್ಣಿನ ಹೊಟ್ಟೆಯಿಂದಲೇ ಬಂದಿರ್ತಾಳೆ. ನನ್ನ ನನ್ನನ್ನು ಸ್ಟ್ರೈಟ್ ಅವೇ ನನ್ನ ಹೆಸರು ಹೇಳಿ ನನಗೆ ತೂ ಮಗನೇ, ಬೋ ಮಗನೇ, ಷಂಡ. ಅವಳೊಂದು ಹೆಣ್ಣು. ನನ್ನಮ್ಮ ನೋಡ್ತಾರೆ, ಮತ್ತೆ ಗೊಳೋ ಅಂತ ಹೇಳ್ತಾರೆ, ಏನೋ ಹಿಂಗೆ ಬೈತಾರೆ ಸರ್. ಒಂದು ಎ ವಿಡಿಯೋ ಇಪ್ಪತ್ತೈದು ಮೂವತ್ತು ನಿಮಿಷ ಮಾಡಲಿಕ್ಕೆ ಲಕ್ಷಗಟ್ಟಲೆ ದುಡ್ಬೇಕು ಸರ್.
ಹೌದು,
ಸಮೀರ್ ಮೊದಲನೇ ವಿಡಿಯೋ ಮಾಡಿ ಆದಮೇಲೆ Instagram ಒಂದು ವಿಡಿಯೋ ಬಿಡ್ತಾನೆ ಸರ್, ನನಗೆ ಎಡಿಟಿಂಗಿಗೂ ದುಡ್ಡಿರಲ್ಲ ಅಂತ.
ಹಾಂ
ಇವತ್ತು ಮೂರು ಜನ ಲಾಯರ್ಸು ಫಾರ್ಚುನರ್ ಗಾಗಲ್ ಹಾಕೊಂಡು ಬರೋ
ಹೌದು, ಅವನು ಬರೋ ಸ್ಟ ಇದು ಅಲ್ಲ, ತೆಲುಗು ಸಿನಿಮಾದ ಹೀರೋ ಸ್ಟೈಲ್ ಇತ್ತದು.
ಹೀರೋ.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಅಲ್ಲ, ಇಷ್ಟಾಗಿಯೂ ನಮ್ಮ ಸಮಾಜದ ಹೆಣ್ಣುಮಕ್ಕಳು ಇವತ್ತಿಗೂ ನಮ್ಮ ನಿಮ್ಮ ನಮ್ಮನ್ನೇ ಬೈತವೆ.
ಹಾಂ ಸರ್, ಬೈಲಿ ಸರ್, ನಾನು ಹೇಳ್ತೀನಿ ಕೇಳಿ ಸರ್ ಗುರುಗಳೇ, ನಾನು ಈಗಲೂ ಹೇಳಿದೆ, ಅವ್ರು ಇವತ್ತು ಸಮೂಹದಿಂದ ಹೊರಗೆ ಬಂದಿಲ್ಲ ಅಂತಂದರೆ ಅವರು ಅಷ್ಟು ಡೀಪಾಗಿ ಅವ್ರ ತಲೆಯಲ್ಲಿ ತುಂಬಿದ್ದಾರೆ ಅಂತ, ಅಷ್ಟು ಡೀಪಾಗಿ ಅವ್ರ ತಲೆಗೆ ತುಂಬಿದ್ದಾರೆ,
ಅಲ್ಲ, ಆ ವಿಷಯದಲ್ಲಿ ಯಶಸ್ವಿಯಾಗಿದ್ದಾರೆ ಅವರು.
ಯಶಸ್ವಿಯಾಗಿದ್ದಾರೆ. ಅದ್ರಲ್ಲಿ ಎರಡನೇ ಮಾತೇ ಇಲ್ಲ ಸರ್. ನನಗೂ ಹೆಣ್ಮಕ್ಳುಗಳು ನನಗೆ ಬೈಕೊಂಡು ಮೆಸೇಜ್ ಕಳಿಸಿದಾಗ ನಾನು ಏನೂ ಹೇಳಲ್ಲ ಸರ್, ಕಾಲಾಯ ತಸ್ಮೈ ನಮಃ ಅಂತ ಮೆಸೇಜ್ ಕಳಿಸ್ತೀನಿ ಅವ್ರಿಗೆ, ಕಾಲಾಯ ತಸ್ಮೈ ನಮಃ ಅಂತ ಅವ್ರಿಗೆ ಮೆಸೇಜ್ ಕಳಿಸ್ತೀನಿ.
ಹೌದೌದು, ಅಷ್ಟೇ ಅಷ್ಟೇ ಅಷ್ಟೇ. ಹೌದು ಹೌದು,
ಗುರುಗಳ ಎಷ್ಟು ಎಷ್ಟು ತಾಳ್ಮೆಯಿಂದ ಎಷ್ಟು ಶಾಂತವಾಗಿ ಇರಬೇಕು, ಬೇಡ ವೈಯಕ್ತಿಕ ಹೋಗ್ಬಾರ್ದು ಹೋಗ್ಬಾರ್ದು. ಯಾರೇ ಬಂದರೂ ಬಹಳ ತಾಳ್ಮೆಯಿಂದ ಗಟ್ಟಿಯಾಗಿ ನಿಂತು ಲಾಸ್ಟಿಗೆ ಅದಿರುತ್ತಲ್ಲ ಸರ್ ಗುರುಗಳೇ, ಕುಸ್ತು ಹೋಗೋ ಒಂದು ಹಂತ ಬಂದ್ಬಿಡುತ್ತಲ್ಲ, ಥೂ ಏನು ಗುರು ಹಿಂಗೆ ಮಾಡಿಬಿಟ್ರು, ಯಾರನ್ನೋ ಮದುವೆಯಾಗಿ ನೆಮ್ಮದಿಯಾಗಿ ಜೀವನ ಮಾಡ್ತಿರೋ ನನ್ನ ತಂಗಿ
ಅವಳನ್ನು ಹೇಳ್ತಂದ್ರು.
ಅವಳನ್ನು ಹೇಳುತ್ತಂದ್ರು ಹೋಗಿ ಸರ್. ರಕ್ಷಾಬಂಧನದಲ್ಲಿ ನನಗೆ ರಾಖಿ ಕಟ್ಟಿ ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ ನನ್ನ ಸಹೋದರಿ, ಇವಳನ್ನ ಮದುವೆಯಾಗಿರುವ ಸಲ ಸಲುವಾಗಿ ಅವನು ಹೆಂಡತಿಯನ್ನು ಬಿಟ್ಟ.
ಥೋ,
ಎಲ್ಲಿದ್ದೆಲ್ಲಿ ಗುರುಗಳೇ? ನಾವು ಹೇಳ್ತೀವಲ್ಲ, ಯಾಕೆ ಈ ಸಲದ ಹೋರಾಟದಲ್ಲಿ ಇಷ್ಟು ಗಟ್ಟಿಯಾಗಿ ನಿಂತ್ರಿ, ಯಾಕೆ ಅಷ್ಟೆಲ್ಲ ಪರ್ಸ್ನಲ್ ಬಂದರೂ ನೀವು ಬಿಡ್ತಿಲ್ಲ ಅಂತಂದರೆ ಸರ್, ಇದನ್ನೆಲ್ಲ ಸುಳ್ಳು ಅಂತ ಪ್ರೂವ್ ಮಾಡಿ ನಮ್ಮನ್ನು ನಾವು ನಮ್ಮನ್ನು ನಾವು ಸರಿ ಇದ್ವಿ ಅಂತ ಪ್ರೂವ್ ಮಾಡ್ಕೊಳ್ಳೋಕೆ ನಾವು ಆಟಕ್ಕೆ ಬಿದ್ದು ನಿಂತಿದ್ದೀವಿ ಅಷ್ಟೇ ಸರ್. ನನ್ನ ಅಮ್ಮನ ಕಣ್ಣೀರಿಗೆ ಒಂದು ನ್ಯಾಯ ಸಿಗಬೇಕು ಅಂತ ನಿಂತಿದ್ದೀನಿ, ನನ್ನ ತಂಗಿಯ ಕಣ್ಣೀರಿಗೆ ಒಂದು ನ್ಯಾಯ ಸಿಗಬೇಕು ಅಂತ ನಿಂತಿದ್ದೀನಿ, ನನ್ನ ಮನೆಯಲ್ಲಿದ್ದ ಸೂತಕದ ಛಾಯೆ ಹೋಗಬೇಕು ಅಂತ ನಿಂತಿದ್ದೀನಿ.
ಒಂದು ಹೆಣ್ಣು ಮಗಳು ಸರ್, ಒಂದು ಹೆಣ್ಣು ಮಗಳು ಆಕೆ, ಅವಳು ಒಂದು ಹೆಣ್ಣಿನ ಹೊಟ್ಟೆಯಿಂದಲೇ ಬಂದಿರ್ತಾಳೆ. ನನ್ನ ನನ್ನನ್ನು ಸ್ಟ್ರೈಟ್ ಅವೇ ನನ್ನ ಹೆಸರು ಹೇಳಿ ನನಗೆ ಸೂ ಮಗನೇ, ಬೋ ಮಗನೇ, ಷಂಡ. ಅವಳೊಂದು ಹೆಣ್ಣು. ನನ್ನಮ್ಮ ನೋಡ್ತಾರೆ, ಮತ್ತೆ ಗೊಳೋ ಅಂತ ಹೇಳ್ತಾರೆ, ಏನೋ ಹಿಂಗೆ ಬೈತಾರೆ.
ಯಾರೋ ಒಬ್ಬರು ಯೂಟ್ಯೂಬನ್ನು ಮಾಡಿದ್ದೇ ನಿಮಗೆ ಬೈಲಿಕ್ಕೆ ಅನ್ನುವ ಲೆವೆಲ್ಲಿಗೆ ಬರ್ತಾ ಇದೆ.
ಹಾ ಅಂದ್ರೆ ಸರ್, ಅಲ್ಲ ಸರ್,
ಅದರಲ್ಲೂ ಅವರು ಒಬ್ಬರು ಹೆಣ್ಮಗಳು ಅನ್ನೋದು ಬಹಳ ದುರಂತ.
ದುರಂತ ಸರ್. ಮಗ ಮಾಡಲಿ ಸರ್. ಸರ್ ಯಾರೋ ಗೊತ್ತಿಲ್ಲದ, ಓದಿಕೊಳ್ಳದ, ಯಾವುದೋ ಊರಿನ, ಯಾವುದೋ ಹಳ್ಳಿಯ ಯಾವುದೋ ಒಂದು ಹೆಣ್ಮಗಳು ಪಾಪ ಅವಳು ಬೇಜಾರಲ್ಲಿ ಸೌಜನ್ಯಗಾದ ಅನ್ಯಾಯವನ್ನು ಏ ವಿಡಿಯೋಲಿ ನೋಡಿ ನೊಂದುಕೊಂಡು ನನಗೊಂದು ಕಮೆಂಟ್ ಮಾಡಿದ್ರೆ ನನಗೆ ಅರ್ಥ ಆಗುತ್ತೆ. ಸಿನಿಮಾದಲ್ಲಿ ಇಬ್ಬರು ಆ್ಯಕ್ಟ್ ಮಾಡ್ತಿದ್ದಾರೆ ಅಂತ ಗೊತ್ತಿದ್ರು ಸಹಿತ ಎಮೋಷ್ನಲ್ ಸೀನ್ ಬಂದರೆ ಕಣ್ಣೀರು ಹಾಕ್ಬಿಡ್ತೀವಿ ನಾವು. ಅಂಥವರು ಇವ್ರಿಗೆ ಅರ್ಥ ಮಾಡಿಸಿದ್ವಿ ಸರ್. ನೋಡಿ, ಸಮೀರ್ ವಿಡಿಯೋ ಮಾಡಿದ್ದಾನೆ, ವಿಡಿಯೋ ಮುನ್ ಮುಂಚೆ ಒಂದು ಡಿಸ್ಕ್ಲೈಮರ್ ಇಟ್ಟಿದ್ದಾನೆ, ಅದರಲ್ಲಿ ಒಂದು ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ಇದರಲ್ಲಿ ನಾನು ಯಾವುದೇ ವಿಕ್ಟಿಮನ್ನು ಮಾತಾಡಿಸಿಲ್ಲ, ಸಾಕ್ಷಿಯನ್ನು ಮಾತಾಡಿಸಿಲ್ಲ, ಲೀಗಲ್ ಒಪಿನಿಯನ್ನ ತಗೊಂಡಿಲ್ಲ, ಜನಗಳು ಏನು ಮಾತಾಡ್ತಾ ಇದ್ದಾರೆ ಅದನ್ನು ಕೇಳಿಸ್ಕೊಂಡು ಅದಕ್ಕೆ ಪೂರಕವಾಗಿ ವಿಡಿಯೋ ಮಾಡಿ ನಿಮ್ಮ ಎದುರುಗಡೆ ಮತ್ತೆ ಡಿಸ್ಕಷನ್ಗೆ ಬಿಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ. ನೀವು ಇದನ್ನು ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ ಅಂತ ಪದೇ ಪದೇ ಹೇಳಿದ್ವಿ ಸರ್. ನಂಬಿಸಿದ್ರು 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 ಸರ್. ಪ್ರತಿ ಸಲ ಜೆ ಸಿ ಬಿ ಅಗಿಯುವಾಗಲೂ ಅಲ್ಲಿ ನೂರು ಶವ ಸಿಗುತ್ತೆ ಅಂತಲೇ ಕಾದ್ರು ಸರ್.
ಹೌದೌದು ಹೌದು. ಅಲ್ಲ, ಅವರು ಕೊಟ್ಟ ವಿವರಗಳು ಮತ್ತು ಅದ್ರ ತೋರಿಸಿದ ಸಿನಿಮಾ ಹೇಗಿತ್ತು ಅಂದ್ರೆ, ಬಹುಶಃ ಇನ್ನು ಹಾಕ್ ಪಿಕಾಸು ಕುಟಾರಿ ಹಾಕದಲ್ಲೇ ಹೆಣ ಸಿಗ್ತದಂತೆ.
ಹೇಗೆ ನನಗೆ ಸಿಗ್ತದೆ. ಸರ್, ಅನನ್ಯ ಭಟ್ ಅಂತ ಹೆಸರು ಹೇಳ್ಕೊಂಡು ಸುಜಾತಾ ಭಟ್ ಬಂದಾಗ ಸರ್, ಡೇ ಒನ್ ನಮ್ದೊಂದು ಅಬ್ಜೆಕ್ಷನ್ ಏನಿತ್ತು ಅಂತಂದರೆ, ನಿಜವಾಗಿಯೂ ಇರೋದೇ ಆದರೆ ಒಂದು ಫೋಟೋ ಇಟ್ಕೊಂಡು ಬನ್ನಿ ಅಂತ.
ಎಸ್, ಹೌದು,
ಡೇ ಒನ್ ಡೇ ಒನ್ ನನಗೆ ಹೇಳಿದ್ರು ಸರ್, ಆ ವೃದ್ಧೆಯ ಶಾಪ ನಿನಗೆ ತಟ್ಟದೆ ಇದ್ರೆ ಕೇಳು, ಅವಳ ಆ ತಾಯಿಯ ಕಣ್ಣೀರಿನ ಶಾಪದಲ್ಲೇ ನಿನ್ನ ಸರ್ವನಾಶ ಆಗೋಗ್ತೀಯ.
ತರ್ತದೆ ಅವಳ ಕಣ್ಣೀರಿನ.
ಸೂ ಮಗನೇ, ಬೋ ಮಗನೇ, ಹಲ್ಕ ನನ್ ಅಂದ್ರೆ ಸರ್, ನನಗೆ ಯಪ್ಪ ಲೈಫಲ್ಲಿ ನಾನು ಹೇಳ್ತೀನಲ್ಲ, ನನ್ನ ನನ್ನ ಯಾವ ಒಸಾಮಾ ಬಿನ್ ಲಾಡೆನ್ಗೂ ಸಹಿತ ಯಾರೂ ಅಷ್ಟು ಬೈದಿರ್ಲಿಕ್ಕಿಲ್ಲ ಸರ್. ಈ ಕಳೆದ ಆರು ತಿಂಗಳಲ್ಲಿ ನಾನು ಬೈಸ್ಕೊಂಡಿರೋದಿಲ್ಲ, ಇಪ್ಪತ್ತಾರು ಇಪ್ಪತ್ತೇಳು ವಾರದಲ್ಲಿ ನಾನು ಬೈಸ್ಕೊಂಡಿದ್ದಿಲ್ಲ ನಾನು ಸರ್.
ಬಹುಶಃ ಅದನ್ನೆಲ್ಲ ಸೇರಿಸೋದು ಪುಸ್ತಕ ಮಾಡ್ಬಿಡ್ಬೋದಲ್ಲ.
ಅಂದರೆ ಎಂತೆಂಥ ಮಾತುಗಳಲ್ಲಿ ಎಂತೆಂಥ ಬೈಗುಗಳನ್ನು ಬೈದಿಯಾರು ಗೊತ್ತಾ ಸರ್. ಸರ್ ನನಗೆ ಅಣ್ಣಪ್ಪ ಸ್ವಾಮಿ ಶಕ್ತಿ ಕೊಟ್ಟರು, ನನ್ನ ತಾಯಿ ನನ್ನ ನನ್ನ ಜೊತೆಗೆ ನಿಂತರು ಸರ್.
ಬೇಡ ಹೇಳಿಲ್ಲ ಅವರು.
ನಮ್ಮ ಇಲ್ಲ ಇಲ್ಲ ಒಂದು ಹಂತಕ್ಕೆ ಕುಸ್ತು ಅವ್ರು ಯಾವತ್ತು ಮಧ್ಯರಾತ್ರಿ ಬಂದು ಕಣ್ಣೀರು ಹಾಕ್ಕೊಂಡು ಕುಸ್ತರೋ ಅವತ್ತು ನಾನೇ ಅನ್ಕೊಂಡ್ಬಿಟ್ಟೆ ನಾನು ಬ್ಯಾಕೌಟ್ ಆಗ್ಬಿಡೋಣ ಅಂತ, ಬ್ಯಾಕೌಟ್ ಆಗ್ಬಿಡೋಣ ಅಂತ ನಾನೇ ಅನ್ಕೊಂಡ್ಬಿಟ್ಟೆ. ಒಂದು ತಂಗಿ ಕೊಟ್ಟು ತಂಗಿ ಸೋಡಿ ಅವಳು ಪಾಪ ಅದನ್ನೇ ಹೇಳ್ತೀನಿಲ್ಲ, ಯಾರನ್ನೋ ಮದುವೆಯಾಗಿ ಆರಾಮಾಗಿ ಜೀವನ ಮಾಡ್ಕೊಂಡು ಹೋಗ್ತಿದ್ದಾಳೆ, ಅವಳಿಗೆ ಅವಳಿಗೆ ಅವಳನ್ನ ಟ್ಯಾಗ್ ಮಾಡಿ ಅವಳಿಗೆ ಅಟ್ಯಾಕ್ ಮಾಡಿ.
ತಂಗಿ ಕುಟುಂಬ ಏನಂತ
ಸರ್ ನೀವು ನಂಬಲ್ಲ ಸರ್, ನಾನು ನನ್ನ ಫ್ರೆಂಡ್ ಒಬ್ಬಳ ಬರ್ತಡೆಗೆ ಇನ್ಸ್ಟ್ Instagram ಲ್ಲಿ ಸ್ಟೋರಿಯಲ್ಲಿ ವಿಶ್ ಮಾಡಿಬಿಡ್ತೀನಿ ಸರ್. ಸ್ಟೋರಿಲಿ ಅವಳಿಗೆ ಒಂದು ವಿಶ್ ಮಾಡಿಬಿಡ್ತೀನಿ sir. Twenty minutes thirty minutes ಆಗಿರೋ ಒನ್ ಅವರ್ ಆಲ್ಮೋಸ್ಟ್ ಆಲ್ಮೋಸ್ಟಲ್ಲಿ ಅವಳ phone back to back phone ಬರುತ್ತೆ. ಏ ಏನಾಯ್ತು, ಕಾಲಿಗೆ ಬೀಳ್ತೀನಿ, ಫೋಟೋ ತೆಗಿ ಫಸ್ಟು ನಂದು, ನನಗೆ ಆಗ್ತಿಲ್ಲ, ಇನ್ಬಾಕ್ಸಲ್ಲಿ ಅಷ್ಟು ಟಾರ್ಚರ್ ಮಾಡ್ತಾಯಿದ್ದಾರೆ.
ಕಂಪ್ಲೀಟ್ ನಿಮ್ಮನ್ನು ಟಾರ್ಗೆಟ್ ಮಾಡಿದರು.
Straight away in all areas.
ಹೌದು,
ಸರ್, ಯಾರಿಗೋ ನಾನು ಯಾರಿಗೋ ಸಾಲ ತೀರಿಸ್ಬೇಕು ಸರ್, ಅವನನ್ನು ಕಾಂಟ್ಯಾಕ್ಟ್ ಮಾಡಿ ಅವನ ಕಡೆಯಿಂದ ಪ್ರೆಷರ್ ಹಾಕ್ಸಿದ್ರು ಸರ್.
ಬಹಳ ಸಂಶೋಧನೆ ಮಾಡಿದ್ದಾರೆ ಮಾತ್ರ.
ಸರ್ ಮಾಡಿದ್ದಾರೆ. ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಯಾರ್ಯಾರನ್ನು ಹುಡುಕಿದ್ರು ಸರ್. ನಾನು ಅದೇ ಹೇಳ್ತೀನಿ ಸರ್, ನನಗೆ ಇವರು ಪೇಮೆಂಟ್ ಗಿರಾಕಿ ಪೇಮೆಂಟ್ ಗಿರಾಕಿ ಅನ್ಬೇಕಾದ್ರೆ ಯಾರೋ ತಿಂಗ್ ತಿಂಗಳ ಆರಂಭದಲ್ಲಿ ಹತ್ತನೇ ತಾರೀಕಿಗೆ ಬಾಡಿಗೆ ಕಟ್ಟೋದಕ್ಕೆ ಓನರ್ ಹತ್ರ ಸರ್ ಇನ್ನೊಂದು ಎರಡು ದಿನ ಟೈಮು ಅಂತೀವಲ್ಲ, ಅವಾಗ ಅನ್ಸುತ್ತೆ ಥೂ ಎಂತೆಂಥ ಮಾತು ಕೇಳ್ಬಿಟ್ಟಿದ್ದೀವಿ ನನಗೆ.
ಅದೇ ಹೇಳುದು, ಅದೇ ಹೇಳುದು ಸತ್ಯ.
ಅವ್ರು ಅವ್ರಿಗೂ ಅನ್ಸಿರುತ್ತೆ, ಏ ಏನಪ್ಪ ಇವನಿಗೆ ಪೇಮೆಂಟ್ ಪೇಮೆಂಟ್ ಅಂತಾರೆ.
ಹೌದು, ಹಾಗೆ ಹೇಳುವವರು ಫಾರ್ಚುನಲ್ಲಿ ತಿರುಗಾಡ್ತಾರೆ.
ಹಾಂ, ಫಾರ್ಚುನರ್ ಫಾರ್ಚ್ಯೂನರ್ ಪಜೇರೋ.
ಪಜೇರೋ, ಹೌದು ಪಜೇರೋ.
ಸರ್, ಸಂತೋಷ್ ರಾವ್ ಪರ ಹೋರಾಟಗಾರರು ಅಂದರೆ ಅವ್ರು ಹೇಳೋದು ಸೌಜನ್ಯ ಪರ ಅಂತಲ್ಲ, ಸಂತೋಷ್ ರಾವ್ ಪರ ಹೋರಾಟಗಾರರು ಸರ್ ಹದಿನಾರು ಸಾವಿರ ಸ್ಕ್ವೇರ್ ಫೀಟ್ನ ಮನೆ ಕಟ್ತಾ ಇದ್ದಾರೆ ಸರ್.
ಹಾ ಹಾ ನೋಡಿ,
ಸರ್, ಹಂಚಿನ ಮನೆ ಇದ್ದಿದ್ದು ಮೂರು ಫ್ಲೋರ್ ಆಗಿದೆ ಸರ್.
ಹೌದು
ಮನೆ ಎದುರುಗಡೆ ಮೂರು ಕಾರ್ ನಿಂತಿದೆ ಸರ್.
ಹೌದು, ಹೌದು
ಜೆ ಸಿ ಬಿ ಬಂದು ನಿಂತಿದೆ ಸರ್. ರೆಸಾರ್ಟ್ಗಳು ಆಗ್ತಾ ಇದೆ ಸರ್.
ಹೌದು. ಆಮೇಲೆ ಪೊಲೀಸ್ ಸ್ಟೇಷನ್ ಬರುವ ಗತ್ತು ಗಾಂಭೀರ್ಯವನ್ನೇ ಗಮನಿಸಿ ನೀವು.
ನೋಡಿ ಸರ್. ಸರ್, ಮೊದಲ ವಿಡಿಯೋ ಮಾಡಿದ ಸೌಜನ್ಯನ ವಿಚಾರದಲ್ಲಿ ಸಮೀರ್ ಮೊದಲನೇ ವಿಡಿಯೋ ಮಾಡಿ ಆದಮೇಲೆ Instagram ಲ್ಲಿ ಒಂದು ವಿಡಿಯೋ ಬಿಡ್ತಾನೆ ಸರ್, ನನಗೆ ಎಡಿಟಿಂಗಿಗೂ ದುಡ್ಡಿರಲ್ಲ ಅಂತ.
ಅವ್ ಹಾ
ಇವತ್ತು ಮೂರು ಜನ ಲಾಯರ್ಸು ಫಾರ್ಚುನರ್ ಗಾಗಲ್ ಹಾಕೊಂಡು ಬರೋ
ಹೌದು, ಅವನು ಬರೋ ಸ್ಟ ಇದು ಅಲ್ಲ, ತೆಲುಗು ಸಿನಿಮಾದ ಹೀರೋ ಸ್ಟೈಲ್ ಇತ್ತದು.
ಹೀರೋ ಸರ್. ಸರ್ ನಾನು ಹೇಳೋದು ಎಲ್ಲಿಂದಪ್ಪ ನೀನು ಹೇಳ್ತೀಯಾ ನಿನ್ನ ವಿಡಿಯೋಗಳಿಗೆ ಮಾ ಮಾನಿಟೈಸ್ ಮಾಡಲ್ಲ, ನಾನು ಕಾಪಿರೈಟ್ಸ್ ಕೊಡಲ್ಲ, ನೀವು ಹಾಕ್ಕೊಳ್ಳಿ ಯೂಸ್ ಮಾಡ್ಕೊಳ್ಳಿ ಅಂತ ನೀನು ಹೇಳ್ತಿದ್ಯಾ ಅಂತಂದರೆ ಸರ್, ಒಂದು ಎ ವಿಡಿಯೋ ಇಪ್ಪತ್ತೈದು ಮೂವತ್ತು ನಿಮಿಷ ಮಾಡಲಿಕ್ಕೆ ಲಕ್ಷಗಟ್ಟಲೆ ದುಡ್ಡು ಬೇಕು ಸರ್.
ಹೌದು ಹೌದು
ಹತ್ತತ್ತು ಸೆಕೆಂಡ್ಗೆ ಒಂದೊಂದು ಟೋಕನ್ ಟೋಕನ್ ಬೇಕು ಸರ್.
ಹೌದು ಹೌದು
ಅದಕ್ಕೆ ಪ್ರಾಂಪ್ಟ್ ಬರಿಬೇಕು ಸರ್.
ಹೌದು.
ಎಲ್ಲಿಂದ ಬರುತ್ತೆ ಸರ್ ದುಡ್ಡು? ಸರ್ ಏನೂ ಕೆಲಸ ಇಲ್ಲ ಸರ್ ಆ ಗಿರೀಶ್ ಮಟ್ಟಣ್ಣನವ್ರಿಗೆ. ಅವರು ಊರು ಬಿಟ್ಟು ಮನೆ ಬಿಟ್ಟು ಎಲ್ಲ ಫ್ಯಾಮಿಲಿ ಬಿಟ್ಟು ಬಂದು ಅಲ್ಲಿ ಕೂತ್ಬಿಟ್ಟಿದ್ದಾರೆ ಸರ್.
ಕೂತಿದ್ದಾರೆ. ಆಮೇಲೆ ಅವರ ಆಪ್ತರೇ, ನಾವು ಅವರ ಆಪ್ತರೇ, ನಾವು ವೈಯಕ್ತಿಕವಾಗಿ ನಮಗೆ ಬೇಡ ಅಂತ ನಾನು ಬಿಟ್ಟದ್ದು. ಆಪ್ತರೇ ಹೇಳ್ತಾರೆ ಅವ್ರು ಹೇಗಿದ್ದವರು ಹೇಗಾದ್ರು ಅಂತ.
ಅಲ್ಲ ಅದೇ ಸರ್, ಪರವಾಗಿಲ್ಲ ಸರ್, ನಮ್ಮನ್ನು ಏನಾದರೂ ಕರೀಲಿ, ನಮಗೆ ಪರವಾಗಿಲ್ಲ. ಯಾಕಂದರೆ ನಮ್ಗೆ ಗೊತ್ತಿದೆ ಅಣ್ಣಪ್ಪ ಸ್ವಾಮಿಯ ಶಕ್ತಿ ಗೊತ್ತಿದೆ, ಮಂಜುನಾಥನ ಶಕ್ತಿಯು ನಮ್ಗೆ ಗೊತ್ತಿದೆ. ಶಕ್ತಿ ಇಲ್ಲ ಅಂತಂದರೆ ಸರ್, ಈಗ ಇದೇ ಸಮೀರ ಅವನ ಧಾರ್ಮಿಕ ಕ್ಷೇತ್ರಕ್ಕೆ ಒಂದಕ್ಕೆ ಹೋಗ್ತಾನೆ ಸರ್. ಇದೊಂದು ಪುಣ್ಯಕ್ಷೇತ್ರ, ಇಲ್ಲಿಗೆ ಬಂದರೆ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ ಎಲ್ಲ ಹೇಳಿ ಇವತ್ತು ಅದನ್ನು ಡಿಲೀಟ್ ಮಾಡಿದ್ದಾನೆ ಅವನು.
ಹೌದೌದೌದು, ಹಾ ಹೌದು ಹೌದು ಹಾ
ಆ ವಿಡಿಯೋ ಡಿಲೀಟ್ ಮಾಡಿಟ್ಟಿದ್ದಾನೆ. ಅವನು ನಂಬುವ ದೇವರ ಜಾಗದಲ್ಲಿ ಶ್ರದ್ಧೆ ನಂಬಿಕೆ ಎಲ್ಲವೂ ಇದೆ ಅಂತಾದರೆ, ನಾನು ನಂಬುವ ಮಂಜುನಾಥನ ಕ್ಷೇತ್ರದಲ್ಲಿ, ಅಣ್ಣಪ್ಪನ ಕ್ಷೇತ್ರದಲ್ಲಿ ನಂಬಿಕೆ, ಅವನು ಶಿವತಾಂಡವ ಬೇಕಿತ್ತು ಅವನಿಗೆ.
ಹೌದು, ಇರಬಾರ್ದಾ? ಹೌದು, ಅದು ಅವನ ಬಾಯಲ್ಲಿ ಅವನೇ ಅವನೇ ಆಹ್ವಾನಿಸಿಕೊಂಡದ್ದು.
ಅವ್ರಿಗೆ ಅವನೇ ಅವನೇ ಆಹ್ವಾನಿಸಿಕೊಂಡ ಶಿವತಾಂಡವ ಸರ್.
ಹಾ
ಇಲ್ಲಿ ಶಿವ ರುದ್ರ ತಾಂಡವ ಆಡ್ತಾ ಇದ್ದಾನೆ ಸರ್, ರುದ್ರ ತಾಂಡವ ಆಡ್ತಾ ಇದ್ದಾರೆ.
ಹಾ
ಕೇಳ್ತಾನೆ ಸರ್ ಅವನು. ಹಾಗಾದರೆ ಕೀರ್ತಿ ಮತ್ತೆ ಗಿಳಿಯರೆಲ್ಲ ಹೇಳಿದ್ರಲ್ಲ, ಅಲ್ಲೇ ಹೂತಿಟ್ಟಿರುವ ಇನ್ನೂರ ಅರವತ್ತೇಳು ಲೀಗಲ್ ಶವಗಳಿದೆ ಅಂತ ಹೇಳಿದ್ರಲ್ಲ ನೀವು, ಅವುಗಳ ಅಸ್ಥಿಪಂಜರ ಎಲ್ಲೋಯ್ತು?
ಮೂರ್ಖ, ಅದೇ ಅಣ್ಣಪ್ಪ ಸ್ವಾಮಿಯ ಶಕ್ತಿ,
ನನಗೂ ಅದೇ ವಿಸ್ಮಯ ಕೀರ್ತಿ, ಅದೇ ವಿಸ್ಮಯ, ಅದೇ ವಿಸ್ಮಯ.
ಅದೇ ಅಣ್ಣಪ್ಪ ಸ್ವಾಮಿಯ ಶಕ್ತಿ, ಅದೇ ಮಂಜುನಾಥ ಸ್ವಾಮಿಯ ತಾಕತ್ತು.
ಹಾ,
ನಿಮಗೆ ಒಂದೇ ಒಂದು ಹೆಣ್ಣಿನ ಪೆಲ್ವಿಸ್ ಅಥವಾ ಬುರುಡೆ ಅಲ್ಲಿ ಸಿಕ್ಕಿದ್ರೆ
ಜಿ ಇವರು
ಸರ್, ನಾವೆಲ್ಲ ಇವತ್ತು ಸೂಸೈಡ್ ಮಾಡ್ಕೊ ಮಾಡ್ಕೋಬೇಕಿತ್ತು ಸರ್, ಸೂಸೈಡ್ ಮಾಡ್ಕೋಬೇಕಾಗಿತ್ತು ನಾನು.
ಮತ್ತೆ ನೀವು ಜೈಲಲ್ಲಿ ಇರ್ತಿದ್ರಿ ಇಷ್ಟೊತ್ತಿಗೆ,
ನನ್ನನ್ನ ಇಷ್ಟೊತ್ತಿಗೆ ಎಡೆಮುರಿ ಕಟ್ಟಿ ನನ್ನನ್ನು ಮೂಟೆ ಕಟ್ಬಿಟ್ರು ಅವ್ರು ನಂದು.
ಹೆಡೆಮುರಿ ಕಟ್ಟಿ ಗ್ಯಾರಂಟಿ.
ಹೆಂಗ್ ಉಳಿಸ್ತಾ ಸರ್ ಅಣ್ಣಪ್ಪನನ್ನ? ಗಟ್ಟಿಯಾಗಿ ಇಲ್ಲಿ ಹಿಡಿದು ಹಿಡಿದು ಹಿಂಗೆ, ಏ ನಿಂತ್ಕೊ ನಾನಿದ್ದೀನಿ.
ಅಲ್ಲ, ಅದು ಯಾವ ರೀತಿ ಚೇಂಜ್ ಆಯಿತು ಅಂದ್ರೆ ಇಡೀ ಜಗತ್ತು ಅದನ್ನು ಈಗಲೂ ಅರಗಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ಶಕ್ತಿ ಸರ್, ಅರಗಿಸ್ಕೊಡು ಸರ್. ನಾನು ನಾನು ನೋಡಿ ನಾನು ನೋಡಿ ರೋಮಾಂಚನ ನನಗೆ, ಗೂಸ್ ಬಂಪ್ಸ್. ಅಣ್ಣಪ್ಪ ಸ್ವಾಮಿ, ನಾನು ವೇದಿಕೆ ಸಿಕ್ಕಾಗೆಲ್ಲ ಹೇಳ್ತೀನಿ, ಯಾರ್ಯಾರು ಸಮೀರನ ವಿಡಿಯೋ ಶೇರ್ ಮಾಡಿದ್ರಿ, ಯಾರ್ಯಾರು ಇವರ ಭಾಷಣಗಳನ್ನು ನಂಬಿದ್ರಿ, ಯಾರ್ಯಾರು ಮಂಜುನಾಥನ ಹೆಸರಿನಲ್ಲಿ ಕೆಟ್ಟದಾಗಿ ನಿಲ್ಲಿಸಿದ್ರಿ, ಡಮಾರ್ ಧರ್ಮಸ್ಥಳ ಅಂತ ಕರೆದ್ರಿ, ಕಾಮಾಂಧರು ಅಂತ ಕರೆದ್ರಿ, ನಕಲಿ ದೇವಮಾನವ ಅಂತ ಕರೆದ್ರಿ, ನೀವು ಒಂದು ಸಮೂಹ ಸನ್ನಿಗೆ ಒಳಗಾಗಿ ಆ ತಪ್ಪು ಮಾಡಿದಿರಿ ಅಂತಾನೆ ನಾನು ಭಾವಿಸ್ತೀನಿ.
ಅವರೆಲ್ಲರೂ
ಈ ಕ್ಷಣಕ್ಕೂ ಈಗಲೂ ಅವಕಾಶ ಇದೆ, ಕುಟುಂಬ ಸಮೇತ ಧರ್ಮಸ್ಥಳಕ್ಕೆ ಹೋಗಿ ಅಣ್ಣಪ್ಪ ಸ್ವಾಮಿಗೆ ಕ್ಷಮೆ ಕೇಳಿ ಮಂಜುನಾಥ ಸ್ವಾಮಿಗೆ ತಪ್ಪು ಕಾಣಿಕೆ ಹಾಕಿ ಬನ್ನಿ.
ತಪ್ಪು ಕಾಣಿಕೆ ಹಾಕ
ನಿಮ್ಮ ಜೀವನ, ನಿಮ್ಮ ಕುಟುಂಬ ನೆಮ್ಮದಿಯಾಗಿರುತ್ತೆ.
ಇಲ್ಲದೆ ಇದ್ದರೆ
ಈ ಅಸ್ಥಿ ಪಂಜರಗಳು ಸಿಗದೆ ಪವಾಡ ಮಾಡಿದ ಅಣ್ಣಪ್ಪನಿಗೆ ನಿಮ್ಮ ಕುಟುಂಬದ ಅಸ್ಥಿ ಪಂಜರವನ್ನ ಹುಡುಕುವ ಹಾಗೆ ಮಾಡುವ ತಾಕತ್ತು ಅವನಿಗಿದೆ.
ಹೌದೌದು ಹೌದು ಹೌದು ಆಗ್ತದದು.
<laughs> ಆ ಇಷ್ಟೆಲ್ಲ ಆಗ್ತಾ ಇದೆ. ಯಾಕೆ ನಾನು ಯಾಕೆ ಅಣ್ಣಪ್ಪ ಸ್ವಾಮಿ ಪದೇ ಪದೇ ಹೇಳ್ತೀನಿ ಅಂದ್ರೆ, ನಮ್ಮ ನಮ್ಮ ಕಡೆ ಒಂದು ಮಾತು ಸರ್, ದೇವತೆಗಳು ಬಿಟ್ಟರು ದೈವ ಬಿಡಲ್ಲ ಅಂತ.
ಹೌದೌದು.
ಆಮೇಲೆ ಆ ಕ್ಷೇತ್ರಪಾಲ ಅಲ್ಲಿ ಕೂತಿರೋದು, ಅವನು ವ್ಯಗ್ರನಾಗಿ ನೀನು ಕೂತಿರೋದಲ್ಲಿ, ಅಲ್ಲೇನು ಶಾಂತ ಸ್ವರೂಪದಲ್ಲಿ ಕೂತಿಲ್ಲ ಅಣ್ಣಪ್ಪ. ತನ್ನ ಕ್ಷೇತ್ರವನ್ನ ಉಳಿಸ್ಕೊಳ್ಳೋಕೆ ಒಬ್ಬ ಕ್ಷೇತ್ರಪಾಲನಿಗೆ ಬರೋದಿಲ್ವೇ? ಇವರು ಸಿಕ್ಕಿದ್ರೆ ಏನ್ ಮಾಡ್ತಾರೆ ಅನ್ನುವ ಅರಿವು ಅಣ್ಣಪ್ಪ ಸ್ವಾಮಿಗಿಲ್ವೇ ಸರ್? ಅದೇ ಜಾಗದಲ್ಲಿ ಹೂತಿದ್ದಾರೆ ಸರ್,
ಮತ್ತೆ ಇನ್ನೆಲ್ಲಿ ಉಳ್ತಾರೆ?
ಅಲ್ಲೇ ಹೂತಿದೆ. ನಾನು ಹೇಳ್ತಾ ಇರೋದು ನಂದು ಬಿಟ್ಬಿಡಿ, ಮಹಾಬಲ್ ಶೆಟ್ರು ಎಫ್ ಎಸ್ ಎಲ್ ಆಫಿ ಎಕ್ಸ್ಪರ್ಟು, ಅವರು ಆ ಸ್ಪಾಟ್ ಅಲ್ಲಿ, ನಾನ್ ಸ್ಪಾಟ್ ಅಲ್ಲಿ ಇಪ್ಪತ್ತು ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲೇ ಉಳಿದೀವಿ ಅಂತ ಹೇಳಿದ್ದಾರೆ.
ಮತ್ತೆ ಮುಗೀತಲ್ಲ ಅಲ್ಲಿಗೆ.
ಎಲ್ಲಿ ಸರ್?
ಹಾ ಹಾ
ಎಷ್ಟು ಅಡಿ ಅಗ್ಸಿದ್ರಿ? ಹತ್ತು, ಹನ್ನೆರಡು, ಹದಿನೈದು, ಇಪ್ಪತ್ತು.
ಇಪ್ಪತ್ತು.
ನಂಬರ್ಗಳು, ನಮ್ಮ ನಂಬರ್ಗಳು ಹೇಳಿದ್ರಿ. ಪಾಯಿಂಟ್ ನಂಬರ್ ಒಂದರಲ್ಲಿ ಇಷ್ಟು ಸಿಗುತ್ತೆ, ಪಾಯಿಂಟ್ ನಂಬರ್ ಟೂ ಅಲ್ಲಿ ಇಷ್ಟು ಸಿಗುತ್ತೆ, ಪಾಯಿಂಟ್ ನಂಬರ್ ತ್ರೀ ಅಲ್ಲಿ ಇಷ್ಟು ಸಿಗುತ್ತೆ.
ಹೌದು. ಇನ್ನು ಮಂಜುನಾಥ್ ವಕೀಲರು ಪ್ರೆಸ್ ರಿಲೀಸೇ ಮಾಡ್ಬಿಟ್ಟಿದ್ದಾರೆ.
ಮಾಡ್ಬಿಡಿ ಅದನ್ನೇ ಹೇಳಿದ್ದು, ಹೇಳಿದ್ರಿ ಎಲ್ಲಿ ಸಿಗಲ್ಲ ಅಣ್ಣ.
ಅಲ್ಲ, ಈಗ ಎಲ್ಲಿ ಅಂತ ಎಸ್ ಐ ಟಿ ಕೇಳ್ತಾ ಇದೆ ಅವ್ರ ಹತ್ರ.
ಅಣ್ಣಪ್ಪ ಬರಬಾರ್ದಿತ್ತು ಸರ್ ಬಾಹುಬಲಿ ಬೆಟ್ಟಕ್ಕವರು.
ಏ ಬಾಹುಬಲಿ ಪಾದಕ್ಕವರು.
ಬಾಹುಬಲಿ ಬೆಟ್ಟಕ್ಕೆ ನೀವು ಯಾವಾಗ ಕಾಲಿಟ್ರೆ ನಿಮ್ಮ ಅಂತ್ಯ ಅಲ್ಲಿಂದ ಶುರುವಾಯ್ತು.
ಹೌದು ಹೌದು ಹೌದು
ಎದುರುಗಡೆನೆ ಅಣ್ಣಪ್ಪ ನೋಡ್ತಾ ಇದ್ದಾನೆ, ಆದ್ರೆ ಎದುರುಗಡೆನೆ ಅಣ್ಣಪ್ಪ ನೋಡ್ತಾ ಇದ್ದಾನೆ.
ಹೌದು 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 ಹೌದು.
ಬರಬಾರ್ದಿತ್ತು ನೀವು.
ಹೌದು, ಸತ್ಯ.
ನಿಮ್ಮ ಅಲ್ಲಿ ನೀವು ತೋಡಿದ ಗುಂಡಿಗಳು ಅಸ್ಥಿ ಪಂಜರ ತೆಗಿಯಕ್ಕಲ್ಲ, ನಿಮ್ಮ ಗುಂಡಿಯನ್ನು ನೀವು ತೋಡ್ಕೊಂಡಿದ್ದಲ್ಲಿ.
ಹೌದು ಹೌದು.
ಒಂದು ಗುಂಡಿ ಸಮೀರಂದು, ಒಂದು ಗುಂಡಿ ಮಹೇಶ್ ತಿಮರೋಡಿದು, ಒಂದು ಗುಂಡಿ ಜಯಂತಂದು, ಒಂದು ಗುಂಡಿ ಮಟ್ಟಣ್ಣನವ್ರದ್ದು, ಒಂದು ಗುಂಡಿ ಸುಜಾತ ಭಟ್ದು, ಎಲ್ಲ ಅವ್ರವ್ರ ಗುಂಡಿಯನ್ನು ತೋಡ್ಕೊಂಡಿದ್ದು ಸರ್ ಅಲ್ಲಿ.
ಹೌದು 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 ಹೌದು
ಯಾರ್ಯಾರಿಗೆ ಎಷ್ಟೆಷ್ಟು ಆಳ ಬೇಕು ಅಷ್ಟು ತೋಡ್ಕೊಂಡ್ರಷ್ಟೆ. ಒಬ್ಬ ಭೀಮಾ ಅಂತ ಇವಾಗ ಚಿನ್ನಯ್ಯ, ಒಬ್ಬ ಚಿನ್ನಯ್ಯ ಹೋಗಿ ಬಾಡಿಯನ್ನು ಹೊತ್ಕೊಂಡು ಹೋಗಿ ತೋಡಿ ತೆಗೆದಿದ್ದನ್ನ, ಮುಚ್ಚಿ ಬಂದಿದ್ದನ್ನ ತೆಗಿಲಿಕ್ಕೆ ಇಪ್ಪತ್ತು ಜನ ಎರಡು ಜೆ ಸಿ ಬಿ ಬೇಕು.
ಹೌದು. ಅಂದ್ರೆ ಇವ ಯಾವ ಲೆವೆಲ್ ನಾವ ಇವ ಒಬ್ಬನೇ ಹೊತ್ಕೊಂಡೋಗಿ ಒಬ್ಬನೇ ದಿನಕ್ಕೆ ಎರಡು ಮತ್ತೆ
ಪಾಪ ನೋಡಿ, ಅವನು ಇವಾಗ ಟ್ರ್ಯಾಪೇ ಸರ್.
ಅಯ್ಯೋ ಗೋಲ್ ಇಡ್ತಾ ಇದ್ದಾನಂತಲ್ಲ.
ನೋಡಿ, ಆರಂಭದಲ್ಲಿ ಅವನಿಗೆ ಎಷ್ಟು ಜನ ಲಾಯರ್ಗಳಿದ್ರು ಸರ್.
ಈಗ ಯಾರಿದ್ದಾರೆ?
ನಿನ್ನೆ ಅವನನ್ನು ಕಸ್ಟಡಿಗೆ ತಗೋತೀವಿ ಅಂತ ಯಾರಿಗಾದ್ರೂ ಒಬ್ರಿಗೆ ಇನ್ಫಾರ್ಮ್ ಮಾಡ್ಬೇಕಲ್ಲ ಸರ್.
ಯಾರು ಇಲ್ಲ.
ಅಲ್ಲಿಲ್ಲವಂತೆ ಸರ್. ಇವಾಗ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇರ್ಬೇಕಂತ.
ಆವಾಗ ಲಾಯರು, ಈಗ ಲಾಯರ್ ಲೇಯರು ಇವರು.
ಹೋಗ್ಲಿ ಸರ್. ಆ ಹೆಣ್ಣುಮಗಳು ಸುಜಾತ, ಸುಜಾತ ಭಟ್, ಆ ಮಹಾತಾಯಿ ಬಂದಿದ್ದು ಆಸ್ತಿ ಕೊಡಿಸಿ ನಂದು ಅಂತ.
ಹೌದು, ಇವರು ಅಸ್ಥಿ ಇಟ್ಟರು ಅಲ್ಲಿ
ಇವರು ಆಸ್ತಿ ಕೊಡಿಸ್ತೀವಿ ಅಂತ ಕೂತರು ಸರ್. ಸರ್, ಎಲ್ಲಿಯ ತನಕ ಅವಳ ಪ್ರಯೋಜನ ಇತ್ತು ಅಲ್ಲಿಯ ತನಕ ತಿಮರೋಡಿಯ ತನ್ನ ಮನೆಯಲ್ಲಿ ಆಶ್ರಯ ಕೊಟ್ಟರು ಸರ್.
ಕೊಟ್ಟ.
ಎಲ್ಲಿ ಎಕ್ಸ್ಪೋಸ್ ಆಯಿತೋ ಇಮಿಡಿಯೇಟ್ಲಿ ಅವನ್ನ ಮನೆಯಿಂದ ಹೊರಗಡೆ ಹಾಕಿ ಬೆಂಗಳೂರಿಗೆ ಬಂದರು. ನಿನ್ನೆ ಪೊಲೀಸ್ನವ್ರು ಬಂದಾಗ ತಾಯಿ ಹೇಳ್ತಾಳೆ, ಬೀದಿಗೆ ಬಂದು ನಿಲ್ಸ್ಬಿಟ್ರಿ ನನ್ನೆಲ್ಲ ಅಂತ. ಅವತ್ತು ಆಕೆಯನ್ನು ಕೂರಿಸ್ಕೊಂಡು ಗಂಟೆಗಟ್ಟಲೆ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಲಕ್ಷ ಲಕ್ಷ ದುಡಿದ್ರಲ್ಲ, ಕಚಡಗಳು ಇವಾಗ ಕರ್ಕೊಂಡು ಮನೇಲಿ ಇಟ್ಕೊಳ್ಳಿ,
ಎಲ್ಲೋದ್ರಿ ಈಗ? ಹಾ, ಮತ್ತೆ ಇವತ್ತು ಬರ್ತಾ ಇರುವ ರಿಪೋರ್ಟ್, ನಾವೀಗ ಮಾತಾಡ್ತಾ ಇರುವಾಗ ತಿಮರೋಡಿ ಮನೆ ಶೋಧ ಆಗ್ತಾ ಇದೆ.
ಶೋಧ ಆಗ್ತಾ ಇದೆ.
ಐದು ಆರು ಜನ ಇವರನ್ನ ಯೂಟ್ಯೂಬರ್ಸ್ಗಳನ್ನ ಮನೆಯಲ್ಲಿ ಇಟ್ಕೊಂಡಿದ್ರಂತಲ್ರಿ.
ಮತ್ತೆ ಮತ್ತೆ ಇವರು ನಮ್ಗೆ ಹೇಳ್ತಾರೆ.
ಇದಕ್ಕಿಂತ ಹಾ
ಈಗ ನೋಡಿ ಗುರುಗಳೇ, ಚಿನ್ನಯ್ಯ ಬರುವ ಮುಂಚೆನೆ, ಕೋರ್ಟಿಗೆ ಹಾಜರಾಗೋಕ್ ಮುಂಚೆನೆ ಇವರು ಎಲ್ಲ ಚಾನೆಲ್ಗಳ ಹತ್ರ ಇಂಟರ್ವ್ಯೂ ಮಾಡಿಸಿಟ್ಟಿದ್ದಾರೆ.
ಹಾ ನೋಡಿ, ಈಗ ಅದು ಪ್ರೀ ಪ್ಲ್ಯಾಂಡ್ ಅನ್ನೋದಕ್ಕೆ ಇದು ಸಾಕ್ಷಿ, ಇನ್ನೇನೂ ಬೇಕಾಗಿಲ್ಲ.
ಇವರು ಪ್ರೀ ಪ್ಲಾನ್ ಸಾಕ್ಷಿ ನೋಡಿ, ಏನು ಬೇಕಾಗಿಲ್ಲ ನಿಮ್ಗೆ.
ನೋ,
ಆಮೇಲೆ ಆ ಇಂಟರ್ವ್ಯೂ ನಿಮಗೆ ಸಿಕ್ಕಲ್ಲ, ನನಗೆ ಸಿಕ್ಕಲ್ಲ, ಅವರ ಪರವಾಗಿ ಮಾತನಾಡುವವ್ರಿಗೆ ಮಾತ್ರ ಸಿಗುತ್ತೆ.
ಅವ್ರಿಗೆ ಸಿಗ್ತದೆ ಮಾತ್ರ ಸಿಗ್ತಾ ಇದೆ. ಮತ್ತೆ ನೀವು ನೀವು ಮೊದಲೇ ಇಂಟರ್ವ್ಯೂ ಮಾಡಿ ಇಟ್ಟಿದ್ದೀರಿ ಅಂತಾದ್ರೆ ಯಾಕೆ?
ಅವನ್ ಯಾಕೆ ನೀವು ನೀವು ಒಂದು ಸಿಂಪಲ್, ಈಗ ಇಂಟರ್ವ್ಯೂಗಳನ್ನು ಬಿಡ್ತಾ ಇದ್ದಾರೆ, ಏನಕ್ಕಿರ್ಬೋದು ನಿಮ್ಮ ಪ್ರಕಾರ?
ಹಾ ಹಾ
ನಿಮ್ಮ ಪ್ರಕಾರ ಏನಕ್ಕಿರ್ಬೋದು ಗುರುಗಳೇ? ಈಗ ವಿಡಿಯೋಸ್ನ ಒಬ್ಬೊಬ್ಬರೇ ಚಾನಲ್ ಬಿಡ್ತಾ ಇದಾರಲ್ಲ, ಯಾಕೆ ಬಿಡ್ತೀಯಾರ ಹೇಳಿ?
ಹಾ ಅವನು ಅಲ್ಲಿ ಹೇಳಿ ಹೇಳಿ ಹಾ
ಸಮೀರ ಮಾತಾಡ್ಸಿದ್ದನ್ನು ಬಿಡ್ತಿದ್ದಾರೆ. ಇವರು ಜನ ಕನ್ಫ್ಯೂಸ್ ಮಾಡೋಕ್ಕೆ ಒಂದಾಯ್ತಲ್ಲ, ಇದ್ರಲ್ಲಿ ಬಹಳ ಪ್ರಮುಖ ಉದ್ದೇಶ ಏನು ಅಂತಂದ್ರೆ, ಇಷ್ಟು ದಿನ ನಾವು ಮಾತಾಡೋದ್ವಲ್ಲ ಅದೆಲ್ಲ ಇವ್ರು ಹೇಳಿಕೆ ಆಧಾರದ ಮೇಲೆ ಮಾತಾಡಿದ್ದು ಅಂತ ಅವನ ತಲೆ ಮೇಲೆ ಹಾಕಕ್ಕೆ, ಅವನ ತಲೆ ಕಟ್ಟಕ್ಕೀಗ
ಹೌದು, ಆ ಹಾ ಅದೇ ಅವನು ಹೇಳಿ, ಅಂದ್ರೆ ಟೋಟಲಿ ಅವನನ್ನೇ ವಿಕ್ಟಿಮ್ ಮಾಡ್ಲಿಕ್ಕೆ.
ಅಷ್ಟು ಮುಗ್ದೋಯ್ತು ನೋಡಿ. ಅವನು ಈರೋಡ್ನ ಸತ್ಯಮಂಗಲದ ಹತ್ರ ಅವನ ಮನೆ,
ಹೌದು,
ಅವನ ಹೆಂಡತಿಯನ್ನು ಮಾತಾಡ್ಸಿದಾರೆ ಸರ್. ಪೊಲೀಸರೆಲ್ಲ ಬಂದು ಹೋದ್ಮೇಲೆ ಮನೆ ಖಾಲಿ ಮಾಡಿ ಅಂತ ಓನರು ಅವನ ಹೆಂಡತಿಗೆ ಹೇಳಿದ್ದಾರೆ.
ಹ್ಮ್,
ಬೀದಿಗೆ ತಂದ್ರ ಅವನ ಫ್ಯಾಮಿಲಿನ, ಮುಗ್ದೇ ಹೋಯ್ತಲ್ಲ ಸರ್.
ಮುಗೀತು ಕಥೆಯಲ್ಲಿ. ಇವನು ಬೀದಿಗೆ ಬಂದ.
ಸುಜಾತಾ ಭಟ್ ಬೀದಿಗೆ ಬಿಟ್ರಿ, ಚಿನ್ನಯ್ಯನನ್ನು ಬೀದಿಗೆ ಬಿಟ್ರಿ, ಏನ್ ಗುರುಗಳ ಸುಳ್ಳುಗಳ ಏನ್ ಪೋಣಿಸಿದ್ರು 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 ನಮಗೆ. ನಾನು ಹೇಳ್ತೀನಲ್ಲ, ಇವ್ರು ಯಾವಾಗ ಯಾವಾಗ ನನ್ನ ಮೇಲೆ ಪರ್ಸನಲ್ ಟಾರ್ಗೆಟ್ ಬಂದ್ರಲ್ಲ, ಅವತ್ತು ರಾತ್ರಿ ನಾನು ಕನಿಷ್ಠ ಎರಡು ಮೂರು ಗಂಟೆ ತನಕ ಮಲಗ್ತಾ ಇರಲಿಲ್ಲ. ಏನ್ ಮಾಡ್ಬಿಟ್ರು, ಫೋಟೋ ಬಿಟ್ಬಿಟ್ರು. ಅನನ್ಯ ಭಟ್ದು ಫೋಟೋ ಅಂತ ತೋರಿಸ್ಬಿಟ್ರು. Within a span of one hour ಅಲ್ಲಿ ನನಗೊಂದು ಐನೂರು ಮೆಸೇಜ್ ಬಂದಿದೆ.
ಹಾಂ, ನೋಡು ನೋಡು, ಹಾಂ ಕೊಡು ತಗೋ.
ಫೋಟೋ ಕೇಳಿದ್ದಲ್ಲೋ ಬಾರೋ ಮಾತಾಡೋ, ಫೋಟೋ ಕೇಳಿದ್ದಲ್ಲೋ ಬಾರೋ ನೋಡೋ.
ಹಾಂ
ಮಲಗಲಿಲ್ಲ ಸರ್. ಎ ರಿವರ್ಸ್ಗೆ ಹಾಕಿದೆ. ಎಲ್ಲೆಲ್ಲಿ ಟ್ರ್ಯಾಕ್ ಮಾಡ್ಬೋದು ವೆಬ್ಸೈಟ್ಗಳಲ್ಲಿ ಈ ಫೋಟೋ ಎಲ್ಲಾದರೂ ಸಿಗುತ್ತಾ ಅಂತ, ಎಲ್ಲೂ ಯಾವ ಡಾಕ್ಯುಮೆಂಟ್ನಲ್ಲೂ ಫೋಟೋ ಟ್ರೇಸ್ ಟ್ರ್ಯಾಕ್ ಆಗಲಿಲ್ಲ.
ಹ್ಞೂ
ಸರಿ, ಎಲ್ಲಿರ್ಬೋದು ಏನಿರ್ಬೋದು ಅಂತ ಹೇಳಿ similar images A L search ಮಾಡಿದಾಗ ಒಂದಿಷ್ಟು ಬೇರೆ ಬೇರೆ ಇಮೇಜ್ಗಳು ಬಂತು, ಸಿಗಲಿಲ್ಲ. ಬಟ್ ಇವರೆಲ್ಲ ನಾವೆಲ್ಲ ಹುಡುಕ್ತಾ ಇದ್ದಿದ್ದು ಒಂದೇನು ಅಂತಂದರೆ, ಅವಳು ಆ ಕಾಲೇಜ್ನಲ್ಲಿ ಓದಿದ್ಲಾ ಅನ್ನೋದೊಂದು ಇರಬೇಕಿತ್ತಲ್ಲ.
ಹೌದು ಹೌದು ಹೌದು,
ಅಲ್ಲೇನು ಮಾಡಿದೆ ನಾನು, ಕಾಲೇಜ್ ಅಡ್ಮಿಷನ್ ಆಗಿದ್ದಾಗ ಇವತ್ತು ನೀವು ಬೇಕಾದ್ರೆ ನೀವು ಕೆ ಎಮ್ ಸಿದ ವೆಬ್ಸೈಟ್ಗೆ ಹೋದರೆ ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಇಲ್ಲಿಯ ಇಲ್ಲಿಯ ತನಕದ ವಿತ್ ಫೋಟೋ ಸಿಗುತ್ತೆ.
ಎಲ್ಲವೂ ಸಿಗುತ್ತೆ. ಹೌದು, ಮತ್ತೆ ಅಲ್ಲಿ ಯಾರೂ ಮ್ಯಾನಿಪುಲೇಟ್ ಮಾಡ್ಲಿಕ್ಕೆ ಆಗುದಿಲ್ಲ.
ವಿತ್ ಸರ್, ಯಾ ಯಾರ್ದಾದ್ರೂ ಫೋಟೋ ಇಲ್ಲ ಅಂತಂದ್ರೆ ಫೋಟೋ not in records ಅಂತ ಬರುತ್ತೆ ಅಷ್ಟೇ, ಬಿಟ್ಟರೆ ಹೆಸರು ಹಂಗೆ ಇರುತ್ತೆ. ಇವ್ರು ಹೇಳಿದ ಟೈಮ್ ಟೈಮ್ ಲೈನಲ್ಲಿ ಎರಡು ಸಾವಿರದ ಎರಡು ಮೂರು ನಾಲ್ಕು ಎಲ್ಲ ಹುಡುಕ್ತೆ ಸರ್. ಫುಲ್ ಡಾಕ್ಯುಮೆಂಟ್ ಎತ್ತದೆ. ನಾನು ಮಾಡಲಿಲ್ಲ, ನಾನು ಸ್ಯಾಟಲೈಟ್ ಚಾನಲ್ ಕೊಟ್ಟೆ. ಯಾಕೆ ಅಂತಂದರೆ ನಾವು ಮಾಡಿದ್ರೆ ರೀಚ್ ಕಮ್ಮಿ ಇರುತ್ತೆ, ಅಲ್ಲಿ ಬಂದಾಗ ಜಾಸ್ತಿ ಜನರಿಗೆ ತಲುಪುತ್ತೆ.
ಹೌದು ಹೌದು,
ಸೊ ಅದನ್ನು ಕೊಟ್ಟು ಅವ್ರು ನಾನು ಚಿಟ್ಚಾಟ್ ಮಾಡ್ಕೊಂಡು ಹೋದ್ರು ಸರ್. ನಾನೊಂದು ಲಾಜಿಕಲ್ ಒಂದಿಷ್ಟು ಕ್ವಶನ್ಸ್ಗಳನ್ನ ಅಲ್ಲಿ ಅಲ್ಲಿ ಕೇಳಿದೆ ಡಾಕ್ಯುಮೆಂಟ್ಸ್ ಎಲ್ಲ ಆದಮೇಲೆ. ಸರ್, ಅದಾಗಿ ಒಂದು ಗಂಟೆಯಲ್ಲಿ ಅವ್ರ ಲಾಯರ್ ಮಂಜುನಾಥ್ ಬಂದ್ಬಿಟ್ಟು, ನಾನು ಯಾವ ಡಾಕ್ಯುಮೆಂಟ್ಸು ನೋಡಿಲ್ಲ, ಈ ಕೇಸ್ಗೂ ನನಗೂ ಸಂಬಂಧ ಇಲ್ಲ, ಅವರು ಡಾಕ್ಯುಮೆಂಟ್ಸ್ ಕೊಡೋದಾದರೆ ಕೋರ್ಟಲ್ಲಿ ಕೊಟ್ಕೊಳ್ಳಿ, ಹಾಗೆಲ್ಲಾದ್ರೂ ಕೋರ್ಟಿಗೆ ಸಬ್ಮಿಟ್ ಮಾಡೋಕ್ಕಾಗಿಲ್ಲ ಅಂತಂದ್ರೆ ಅವ್ರು ಅರೆಸ್ಟ್ ಮಾಡಲಿ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಹೋಗ್ಬಿಟ್ರು.
ಹಾಂ ಹಾಂ ನೋಡಿ,
ಮುಗೀತಾ? ಅಲ್ಲಿಗೆ ಮುಗಿದೋಯ್ತಾ? ಏ ಇವ್ರ ಪ್ಲ್ಯಾನ್ಗಳು ಯಾವ ಹಂತಕ್ಕಿರ್ತವೆ ಅಂತಂದರೆ ಸರ್, ಒಬ್ಬ ಯುನೈಟೆಡ್ ಮೀಡಿಯಾ ಅನ್ನೋ ಒಂದು ಚಾನಲ್ನ ಇವನಿದ್ದಾನೆ, ಅವನು ಒಂದು ಕಾರಲ್ಲಿ ಕೂತ್ಕೊಂಡು ಮಧ್ಯರಾತ್ರಿ ವಿಡಿಯೋ ಮಾಡ್ತಾನೆ, ಲೈವ್ ಮಾಡ್ತಾನೆ.
ಹ್ಞೂ
ರಾಕೇಶ್ ಶೆಟ್ರು, ಪವರ್ ಟಿ ವಿ ರಾಕೇಶ್ ಶೆಟ್ರು ಬಂದಿದ್ದಾರೆ ಸುಜಾತ ಭಟ್ ಅವ್ರ ಮನೆಗೆ, ಜೀವಕ್ಕೆ ಅಪಾಯ ಇದೆ ಅಂತ.
ಹ್ಞೂ ಜೀವಕ್ಕೆ ಅಪಾಯ ಇದೆ.
ರಾಕೇಶ್ ಶೆಟ್ರು ಮನೆ ಮಲಗಿದ್ದಾರೆ.
ಹ್ಞೂ
ರಾಕೇಶ್ ಶೆಟ್ರು ಆಗಿದ್ದಕ್ಕೆ ಮಾತ್ರ ಅದನ್ನ ಮಾಡಕ್ ಸಾಧ್ಯ ಆಯ್ತು.
ಇಲ್ಲ ಇಲ್ಲ, ಆ ವಿಷಯದಲ್ಲಿ ಅಪ್ರಿಷಿಯೇಟ್ ಮಾಡಬೇಕು
ಅವರಾಗಿದ್ದಕ್ಕೆ, ರಾಕೇಶ್ ಅಣ್ಣ ಆಗಿದ್ದಕ್ಕೆ ಮಾತ್ರ ಮಾಡೋಕ್ಕಾಯ್ತು.
ಮಾತ್ರ ಮಾಡಿದ್ರು.
ಮಧ್ಯರಾತ್ರಿ ಆ ಜಾಗಕ್ಕೆ ಹೋಗಿ ಅವನದೇ ಮೊಬೈಲಲ್ಲಿ ಅವನದೇ ಚಾನಲ್ ಅಲ್ಲಿ ಲೈವ್ ಹೋದ್ರು.
ಹ್ಮ್ ಅವನದೇ ಯೂಟ್ಯೂಬಲ್ಲಿ.
ಅವನು ಅನ್ಕೊಂಡ ಡಿಲೀಟ್ ಮಾಡಿಬಿಡ್ತೀನಿ ಆಮೇಲೆ ಅಂತ.
ಆ
ಇವ್ರೇನ್ ಮಾಡಿದ್ರು, ಇನ್ನೊಂದು ಕಾಪಿ ಇವ್ರು ಶೂಟ್ ಮಾಡಿಸಿದ್ರು, ನಮ್ಗೆ ಆ ಕಾಪಿ ಕೊಟ್ಟರು.
ಕರೆಕ್ಟ್. ಹಾ,
ಅಂದ್ರೆ ಇವರ ವ್ಯವಸ್ಥಿತ ಸಂಚುಗಳು ಹೇಗಿರ್ತವೆ ನೋಡಿ ಅಂತ. ಇವರ ವ್ಯವಸ್ಥಿತ ಅಂದ್ರೆ everything is well planned.
Planned planned ಪ್ಲ್ಯಾಂಡ್.
ನೋಡಿ, ಈ ಚಿನ್ನಯ್ಯ ಬರೋದಕ್ಕೆ ಮುಂಚೆ ಸಮೀರನ ಕಡೆಯಿಂದ ಧರ್ಮಸ್ಥಳದ ವಿರುದ್ಧ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ನೆಗೆಟಿವಿಟಿಯನ್ನು ಸ್ಪ್ರೆಡ್ ಮಾಡ್ತಾರೆ ಫಸ್ಟ್.
ಹೌದು ಹೌದು
ಅಂದ್ರೆ ಧರ್ಮಸ್ಥಳದ ವಿರುದ್ಧವಾಗಿ ಜನ ನೆಕ್ಸ್ಟ್ ಏನ್ ಬಂದ್ರು ನಂಬಬೇಕು ಅನ್ನುವಂತ ಒಂದು ಸ್ಟೇಜ್ ಸೆಟ್ ಮಾಡ್ತಾರೆ, ಅಟ್ಮಾಸ್ಫಿಯರ್ ಸೆಟ್ ಮಾಡ್ತಾರೆ.
ಹೌದು, ಒಂದು ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್.
ಅದಕ್ಕೆ ಪೂರಕವಾದ ವಿಡಿಯೋನ ಮಾಡಿ ಅಂಥದ್ದೇ ವ್ಯಕ್ತಿಯನ್ನ ಕರ್ಕೊಂಬಂದು ಅದೇ ವಿಷಯನ ಹೇಳಿಸ್ತಾರೆ.
ಕರೆಕ್ಟ್.
ಅಲ್ಲಿಗೆ ಸಮೀರ್ ಹೇಳಿದ್ದೆಲ್ಲ ಸತ್ಯ ಅಂತ ಆಯ್ತು.
ಅಂದ್ರೆ ನೋಟ್ಸ್ ಕೊಟ್ಟಿದ್ದಾರೆ ಅಂತ ಆಯ್ತು ಇವರು.
ಅಲ್ಲ, ಈ ಸಾರಿ ಇವಾಗ ಆರಾರು ಗಂಟೆ ಏಳು ಏಳು ಗಂಟೆ ಎಸ್ ಐ ಟಿ ಡ್ರಿಲ್ ಮಾಡುತ್ತೆ ಅಂತಂದ್ರೆ, ನಾನು ಮೊನ್ನೆ ಕೇಳಿದ್ರು, ಈಗ ಚಿನ್ನಯ್ಯನ ವಶಕ್ಕೆ ತಗೊಂಡ್ರಲ್ಲ ಎಂತಕ್ಕೆ ಅಂತ. I P S ಆಫೀಸರ್ಗಳು sir A C ರೂಮ್ನಲ್ಲಿ ಕೂರ್ತಾ ಇದ್ರು, ಗುಂಡಿ ತೋಡಕ್ ಬಳಸ್ಕೊಂಡ್ಬಿಟ್ನಲ್ಲ ಸರ್.
ವಾ, ಅವ್ರಿಗೆ ಆ ಉರಿ.
ಸರ್ ಜಿಗಣೆ ಸರ್, ಕಾಲಿಗೆ ಜಿಗಣೆ, ಮೇಲೆ ಮಳೆ, ಹಾ ಕೆಟ್ಟ ವಾಸನೆ,
ಹಾ, ಮತ್ತೆ ಹಾ ವಾಸನೆ.
ನಾಲ್ಕು ನಾಲ್ಕು I P S ಆಫೀಸರ್ಗಳನ್ನ ನೀನು ಗುಂಡಿ ತೋಡಕ್ಕೆ ಅಲ್ಲಿ ನಿಲ್ಲಿಸ್ಕೊಂಡು, ಇಲ್ಲಿ ತೋಡು ಇಲ್ವಾ ಸರಿ ಅಲ್ಲಿ ತೋಡು, ಹಿಂಗೆ ಲಿಟ್ರಲಿ.
ಆಮೇಲೆ ಅದು ಯಾವ ಲೆವೆಲ್ಗೆ ಅದನ್ನು ಅರ್ಥೈಸ್ಕೋಬೇಕು ಅಂತ ಗೊತ್ತಿಲ್ಲ, ಅಥವಾ ಇವರು ಬೇಕಂತಲೇ ಆ ಥರ ಬಿಟ್ಟರು. ಅವ ಹೇಳ್ದಲ್ಲೆಲ್ಲ ಆಗೈತೆ ಹೌದ್ರಿಲ್ರಿ.
ಇಲ್ಲ, ಈಗ ಕೋರ್ಟ್ ಆರ್ಡರ್ ಇತ್ತು ಏನಂತ, ಅವನು ಹೇಳಿದ ಜಾಗದಲ್ಲಿ ಅಗಿಯಬೇಕು, ಅವನು ಹೇಳಿದ್ದನ್ನೆಲ್ಲ ಕೊಡಬೇಕು.
ಹಾ ಹಾ ಕೊಡ್ಬೇಕು.
ನೀವು ಯೋಚನೆ ಮಾಡಿ ಯಾವ ಲೆವೆಲ್ಗೆ I P S ಆಫೀಸರ್ಗಳು ಪಾಪ ಕೈಕಟ್ಟಾಕ್ದಂಗಾಗಿತ್ತು ಅಂತಂದ್ರೆ, ಎರಡನೇ ದಿನ ಅವನು ಡಾಗ್ ಸ್ಕ್ವಾಡ್ ಕೇಳ್ತಾನೆ.
ಹಾಗಾದ್ರೆ ಅವನನ್ನ ಉಳಿಲಿ
ಇಪ್ಪತ್ತು ವರ್ಷದ ಹಿಂದೆ ಹೂತಿಟ್ಟ ಶವಗಳನ್ನ ಹುಡುಕ್ಲಿಕ್ಕೆ ಡಾಗ್ ಸ್ಕ್ವಾಡ್ ಕೇಳ್ತಾನೆ.
ಡಾಗ್ ಸ್ಕ್ವಾಡ್ ಅಂದ್ರೆ,
ಪಾಪ I P S officers ಗೊತ್ತಿಲ್ವಾ ಡಾಗ್ ಸ್ಕ್ವಾಡ್ ಬಂದ್ರೆ ಏನು ಉಪಯೋಗ ಆಗಲ್ಲ ಇಲ್ಲಿ ಅಂತ,
ಯಾಕಂದ್ರೆ ನಿರ್ದೇಶಕರು ಹೇಳಿದ್ದಾರೆ ಇವತ್ತು ಈ ಎಲ್ಲ ಐಟಮ್ಗಳು.
ಆಯ್ತು ಬರ್ಬೇಕು ಅಂತ. ಅಂದ್ರೆ ಸಿ ಪಿಕ್ಚರೈಸೇಷನ್ ಸೀರಿಯಸ್ನೆಸ್ ಜಾಸ್ತಿ ಮಾಡೋದು. ಈಗ ಒಂದು ಹೀರೋ ಎಂಟ್ರಿಯಲ್ಲಿ ಫ್ಲಾಟ್ ಎಂಟ್ರಿ ಆದ್ರೆ ಹೆಂಗಿರುತ್ತೆ, ಹಿಂದ್ಗಡೆ ಫೈರ್ ಎಂಟ್ರಿ ಇದ್ರೆ ಹೆಂಗಿರುತ್ತೆ, ಒಂದು ಸ್ಲೋ ಮೋಷನ್ ಇದ್ರೆ ಹೆಂಗಿರುತ್ತೆ, ಒಂದು ಬ್ಲಾಸ್ಟ್ ಇದ್ರೆ ಹೆಂಗಿರುತ್ತೆ, ಸಿನಿಮಾದಲ್ಲಿ ಹಂಗೆ ಯೋಚನೆ ಮಾಡ್ತೀವಲ್ಲ ನಾವು, ಅದೇ ತರ ಇಲ್ಲಿ ಅದಕ್ಕೊಂದು ಡಾಗ್ ಸ್ಕ್ವಾಡ್ ಬಂದ್ರೆ ಹೇಗಿರುತ್ತೆ.
ಹಾ ಹೌದು. ಆಮೇಲೆ ಕೀರ್ತಿ, ನನಗೆ ಒಂದು ಸಿಂಪಲ್ ಸಣ್ಣ ಸಾಮಾನ್ಯ ಪ್ರಶ್ನೆ ಅದು. ಅಷ್ಟು ಚಂದ ಮುಖವಾಡವನ್ನ ಮಾಡ್ಕೊಂಡು ಅವ್ರು ಬರ್ತಾರೆ ಅಂತ ಆದ್ರೆ ಅದಕ್ಕೆ ಎಷ್ಟು ತಯಾರಿ ಇರ್ಬೇಕ್ರಿ.
Fashion designer sir,
no ಅದು ನೋಡಿ ಕರೆಕ್ಟಾಗಿ ಒಳ್ಳೆ Hollywood cinema mask ಮನ್ನಕ್ಕಿಂತ ಚೆನ್ನಾಗಿದೆ ಅದು.
Hollywood mask man ಚೆನ್ನಾಗಿರೋನು, ಹಾ ಒಳ್ಳೆ ಬ್ಯಾಟ್ ಇವರೆಲ್ಲ ಹಾಕೋತಾರಲ್ಲ ಬ್ಯಾಟ್ ಮ್ಯಾನ್ಸು ಎಲ್ಲ ಹಂಗೆ ಹಂಗೆ ಆಯ್ತು ಬಿಡಿ sir.
ಹಾ ಹಾ
This all well well planned and well designed. ನಾನು ಹೇಳ್ತೀನಿ ಕೇಳಿ ಸರ್, ಹೊಂಬಾಳೆ ಅವರು, ಸುಜಾತಾ ಭಟ್ ಮತ್ತು ಗಿರೀಶ್ ಮಟ್ಟಣ್ಣನವರ್ ಮತ್ತು ಸಮೀರ್, ಮೂರು ಜನನ ಕೆಲಸಕ್ಕೆ ಇಟ್ಕೊಂಡ್ರೆ ಮುಂದಿನ ಎಲ್ಲ ಸಿನಿಮಾಗಳು ಸೂಪರ್ ಹಿಟ್ಟು,
ಗ್ಯಾರಂಟಿ ಗ್ಯಾರಂಟಿ.
ಎಲ್ಲ ಸಿನಿಮಾಗಳು ಸೂಪರ್ ಹಿಟ್ ಸರ್ ಅವರು. ಇವರಷ್ಟು ಅದ್ಭುತ ಸ್ಕ್ರೀನ್ ಪ್ಲೇ ಪ್ಲೇಯರ್ಸು, ಹಾಂ ಇವರಷ್ಟು ಅದ್ಭುತ ಡೈಲಾಗ್ ರೈಟರ್ಸು ಸರ್. ಎಲ್ಲಿಯ ಯಾವ ಹಂತಕ್ಕೆ ಅಂತಂದ್ರೆ,
ಆಮೇಲೆ ಒಬ್ಬ ಅಭಿನಯ ಮಾಡುವವನು ತನ್ನ ಅಂಗಾಂಗಗಳನ್ನ, ಆಂಗಿಕ ಅಭಿನಯ, ಅದಕ್ಕೆ ಸಮೀರ್ ನನ್ನ ಮಾಸ್ಟರ್ ಮಾಡೋದು.
ಹಾಂ ಆಂಗಿಕ ಅಭಿನಯ ಹಾಂ ಸರ್, ಹೌದೌದು ಹೌದು,
ಹಾಂ, ಅವನ ಕೈ ಇದು
ವಾಯ್ಸ್ ಮಾಡ್ಯುಲೇಷನ್ ಈಗ ಏನು ಅದ್ಭುತ ಸರ್.
ಹಾ ಹೃದಯಕ್ಕೆ ಕೈ ಹಾಕಿದ ನೋಡಿ ಅವನು.
ಸರ್ ಅಲ್ಲ ಸರ್, ನಾ ಕಂಡಂತೆ ನನ್ನ ನೀವು ನನಗಿಂತ ಜಾಸ್ತಿ ನೀವು ನೋಡಿದಿರಿ, ನನ್ನ ನನ್ನ ನಂದು ಇದರಲ್ಲಿ ಹೇಳೋದಾದ್ರೆ ಇಷ್ಟು ದೊಡ್ಡ ಸಮೂಹ ಸನ್ನಿಯನ್ನು ನಾನು ನೋಡಲೇ ಇಲ್ಲ ಸರ್.
ಇಷ್ಟು ಪರಿಣಾಮ ಬೀರಿದ ಸಮೂಹ ಸನ್ನಿಯನ್ನು ನಾನು ನೋಡಲೇ ಇಲ್ಲ ಸರ್.
ನಾನು ಪತ್ರಿಕೋದ್ಯಮದ ಆಚೆ ಒಂದು ಸಮೂಹ ಸನ್ನಿಯನ್ನು ನೋಡಿದ್ದು ಚಂದ್ರನ ಘಟನೆ. ನೀವು ಅವಾಗ ಹುಟ್ಟಿದ್ರೆ ಎಲ್ಲೋ ನಂಗೆ ಗೊತ್ತಿಲ್ಲ.
ಯಾವ ವರ್ಷ ಸರ್?
ನಾನು ಅದು ಸುಮಾರು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷದ ಹಿಂದೆ.
ಹಾಂ, ಇಪ್ಪತ್ತೆಂಟಾದ್ರೂ ಹುಟ್ಟಿರ್ತೀನಿ, ಬಟ್ ನಾನು ಸಣ್ಣವನಿರ್ತೀನಿ.
ಹಾಂ, ದಕ್ಷಿಣ ಕನ್ನಡದಲ್ಲಿ ನಾವಾಗ ಮುಂಗಾರುನಲ್ಲಿ ಎಡಿಟರ್ ನಾನು.
ಹ್ಞೂ ಹ್ಞೂ ಹ್ಞೂ
ಏನು ರಾತ್ರಿ ಆದರೆ ಅವನು ಈ ಫ್ಲೈ ಮಾಡಿ ಬರ್ತಾನೋ, ನಡ್ಕೊಂಡು ಬರ್ತಾನೋ, ಎಲ್ಲಿ ಬರ್ತಾನೆ ಅಂತ ಗೊತ್ತಿಲ್ಲ. ಒಂದಿನ ಕಟಪಾಡಿಯಲ್ಲಿ ಘಟನೆ ಆದರೆ ಮತ್ತೊಂದಿನ ತಲಪಾಡಿಯಲ್ಲಿ ಇರ್ತದೆ ಅದೇ ರಾತ್ರಿ.
ಹಾಂ,
ಆ ರೀತಿಯ ಒಂದು ಇದನ್ನು ಆ ಅದಲ್ಲಿ ಅದಲ್ಲಿ ಬಿಟ್ಟರೆ ಈ ಪತ್ರಿಕೋದ್ಯಮದಲ್ಲಿ
ಸಮೂಹ ಸನ್ನಿ ಬಿಲ್ಡ್ ಔಟ್ ಹಾಗೆ ಇದೆ ಸರ್. ಈಗ ಇದಂತೂ ಸರ್. ಆಮೇಲೆ ನನಗೆ ಬೇಸರ ಏನು ಗೊತ್ತಾ ಸರ್, ಅವತ್ತು ಡಿಜಿಟಲ್ ಯುಗ ಇಷ್ಟು ಬೆಳೆದಿರಲಿಲ್ಲ, ಆಯ್ತಾ ಸರ್?
ಇಲ್ಲಪ್ಪ. ಟೆಲಿಫೋನ್ ಕೂಡ ಅವಾಗ ಎಂಥದ್ದು, ಟ್ರಂಕ್ ಕಾಲ್ಗಳು.
ಅದು ಈಗ ನಾವು ಈಗ ನಾಳೆ ಬಾ ಅಂತ ಒಂದಿತ್ತು ಬೋರ್ಡ್, ಬಾಗಿಲ ಮೇಲೆ ನಾಳೆ ಬಾ ಅಂತ ಬರೀಬೇಕು, ಅದೊಂದು ಆಗಿತ್ತು.
ಹೌದು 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 ಹೌದು.
ಸಿ, ಅವತ್ತು ನಮ್ಗೆ ಇವೆಲ್ಲ ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಾದ ಐಡಿಯಾ ಇಲ್ಲ. ಬಟ್ ನಾನು ಇವತ್ತು ಹೇಳೋದು ನಮ್ಮ ಜನಕ್ಕೆ, ಎಲ್ಲವೂ ನಿಮ್ಮ ಕೈಯಲ್ಲೇ ಇದೆ, ಅಷ್ಟು ಸುಲಭವಾಗಿ ಹೆಂಗೆ ಯಾಮಾರ್ಬಿಟ್ರಿ ನೀವು ಅಂತ. ಆಮೇಲೆ
ಆಮೇಲೆ ಅಷ್ಟಕ್ಕೂ ಒಂದೇ ಒಂದು ಪ್ರಶ್ನೆ ಹುಟ್ಟುಕೊಳ್ಳಿಲ್ಲ ನನಗದು ಬೇಸರ. ಏನಂದ್ರೆ ಅವನ ಇಡೀಯದಾಗಿ ತಾನೇ ಒಂದು ಫಸ್ಟ್ ಪರ್ಸನ್ ಅಲ್ಲಿ ಹೇಳ್ತಾ ಹೋಗ್ತಾನೆ.
ಹೌದೌದು, ಫಸ್ಟ್ ಸರ್ ಎರಡು ಸಾವಿರದ ಹನ್ನೆರಡರಲ್ಲಿ ಇನ್ಸಿಡೆಂಟ್ ಆದಾಗ ಈತ ಐದನೇ ಕ್ಲಾಸು ಆರನೇ ಕ್ಲಾಸು ಅಂತ
ಆ? ಮತ್ತೆ ಅದಕ್ಕಾಗಿ ನಾನೊಂದು ಭಾಷೆ, ನಮ್ಮೂರ ಭಾಷೆ ಬಳಸಿದೆ, ಹುಟ್ಟು ಮೂರು ಸೋಮವಾರ ಆಗ್ಲಿಲ್ಲ ಅವನು.
ಒಟ್ಟು ಮೂರು ಸೋಮವಾರ ಆಗಿ. ಆಮೇಲೆ ನರೇಶನ್ ಬಿಟ್ಬಿಡಿ, ನರೇಶನ್ ಆಚೆಗೆ ಜನರನ್ನ ನಂಬಿಸುವ ಒಂದು ಟ್ಯಾಕ್ಟಿಕ್ಸ್ ಅವ್ರು ತುಂಬಾ ಚೆನ್ನಾಗಿ ಗೊತ್ತಿತ್ತು ಸರ್.
ಹೌದೌದು ಹೌದು ಹೌದು ಹೌದು
ಜನ ಏನ್ ಹೇಳೋದು ಹೇಳಿದ್ರು ನಂಬ್ತಾರೆ ಅಂದಾಗ ಗಿರೀಶ್ ಮಟ್ಟಣ್ಣನವ್ರು ಬಂದು ಹೇಳಿದ್ರು, ಆ ಭೀಮ ತಂದಿದ್ದ ಬುರುಡೆ ಇಪ್ಪತ್ನಾಲ್ಕು ವರ್ಷದ ಹುಡುಗಿದು ಅಂತ ಎಫ್ ಎಸ್ ಎಲ್ ಇಂದ ನಂಗೆ ರಿಪೋರ್ಟ್ ಬಂದಿದೆ ಅಂದ್ರು.
ಹೌದು ಹೌದು.
ನಂಬ್ತಾರೆ ಅಂದ್ರೆ ಏನ್ ಬೇಕಾದ್ರೂ ಹೇಳ್ಬೋದು ಅಂತ. ಇಲ್ಲ ಗಿರಿ, ಇಲ್ಲ ಗಿರಿ, ಜಿ ಪಿ ಆರ್ ತನ್ನಿ.
ಹ್ಮ್ ಅವನು ಏನು ಇಡೀ ಇವರು ಸ ಇವ್ರು ಹೇಳ್ತಾರಲ್ಲ, ನಮ್ಮ ರಾಜಕಾರಣಿಗಳು ಹೇಳ್ದಾಗೆ ಎಲ್ಲರೂ ಒತ್ತಾಯ ಮಾಡಿ.
ಹಾ, ಗೊತ್ತಾಯ ಮಾಡಿ ಎಲ್ಲ ಬೆಲ್ಲ ಕರೆ ಕೊಡ್ತೀವಿ, G P R G P R G P R G P R ತಂದ್ರು ಸರ್.
ಹಾ
ಜಿ ಪಿ ಆರ್ ಹಾರ್ತು ಸರ್, ಕಾಣಿಸ್ಲಿಲ್ಲ ಅಂತೆ. ಸೈಡಲ್ಲಿ ಮತ್ತೆ ಗುಂಡಿ ತೊಡೆದ್ರು ಇಪ್ಪತ್ತೆರಡು.
ನೋಡಿ ಎಂಥ ದಡ್ತನ ಅಲ್ಲ.
ಅಲ್ಲ, ನಾನು ನನಗೆ ಇದು ಸರ್ಕಾರ ರಚಿಸಿರುವ ಎಸ್ ಐ ಟಿ ತಂಡ ಮಾಡ್ತಾ ಇರುವ ಕೆಲಸನ ಅಂತ
ಇಲ್ಲ, ನನಗೆ ತುಂಬಾ ಅದ್ರ ಬಗ್ಗೆ ಆಶ್ಚರ್ಯ.
ಹಾ ಅಂದ್ರೆ ಆಶ್ಚರ್ಯ ಅಂದ್ರೆ ಸಿಗ್ಲಿಲ್ಲ, ಮತ್ತಾಗಿತ್ತು ಮತ್ತಾಗಿದೆ.
ನಿಮಗೆ ಜಿ ಪಿ ಆರ್ ಅಲ್ಲಿ ಸಿಗ್ಲಿಲ್ಲ, ಮತ್ತೆ ಯಾಕಾಗಿದ್ರಿ? ಯಾರಪ್ಪ ದುಡ್ಡು ಅಂತ? ಹ
ಹಾ, ನೀವು ಯೋಚನೆ ಮಾಡಿ. ಅಂದ್ರೆ ನಮ್ಮ ಜನ ಹೆಂಗೆ ಅಂದ್ರೆ ಇನ್ನೂ ಹೋಗಿಲಿ ಬಿಡಿ, ಎಲ್ಲಿಗೆ ಬಂದ?
ಆಗಲ್ಲಿ ಬಿಡಿ.
ಬೆಟ್ಟ ತನಕ ಬಂದಾಯ್ತು.
ಬಂದ
ಇನ್ನ ಅಣ್ಣಸ್ವಾಮಿ ಬೆಟ್ಟಕ್ಕೆ ಬರ್ತೀರಾ? ದೇವಸ್ಥಾನದ ಬಾಗಿಲಿಗೆ ಬರ್ತೀರಾ? ಬೇಜಾರಾಗೋದು ಏನಕ್ಕೆ ಅಂತಂದ್ರೆ, ಇವ್ರು ನಮ್ಮನ್ನೆಲ್ಲ ಇಷ್ಟು ಪ್ರಶ್ನೆ ಮಾಡ್ತಾರೆ, ನಮ್ಮನ್ನ ಇಷ್ಟು ಕೆಟ್ಟ ಕೆಟ್ಟದಾಗ ಕಮೆಂಟ್ ಮಾಡ್ತಾರೆ. ಅವರ ಕಮೆಂಟ್ ಸೆಕ್ಷನ್ ಅಲ್ಲಿ ಕೆಳಗಡೆ ಹೋಗಿ ನಿಮ್ಮಲ್ಲಿರುವ ಸಾಕ್ಷಿಯನ್ನ ನೀವು ಯಾಕೆ ಕೊಡ್ತಿಲ್ಲ ಅಂತ ಕೇಳಲ್ಲ.
ಒಂದೇ ಪ್ರಶ್ನೆ.
ನೋಡಿದವರಿದ್ದಾರೆ, ಎತ್ತಿಕೊಂಡು ಹೋದವರನ್ನ ಕಂಡವರಿದ್ದಾರೆ ಅಂದ್ರಲ್ಲ, ಆ ಜೀವಂತ ಸಾಕ್ಷಿಗೆ ಮುಸುಕು ಹಾಕಿ ಕರ್ಕೊಂಡು ಬರ್ಬೋದು.
ಹೌದು ಇಲ್ಲ,
ನನ್ನ ಹತ್ರ ಇರುವ ಮೊಬೈಲ್ ನ ವಿಡಿಯೋ ನೋಡಿ ದೆಹಲಿಯ ಪೊಲೀಸರು ದಂಗಾಗಿ ಹೋದ್ರು.
ಹೌದು,
ಇಲ್ಲಿನ ಪೊಲೀಸ್ನವ್ರಿಗೂ ದಂಗ ಮಾಡುವುದಿತ್ತಲ್ಲ ಸರ್.
ಮಾಡಬಹುದು.
ನನ್ನ ಹತ್ರ ಇರೋ ವಿಡಿಯೋ ಮೂರು ನಿಮಿಷ ಬಿಟ್ರೆ ಇವರೆಲ್ಲ ಲೈಫ್ ಟೈಮ್ ಜೈಲಲ್ಲಿ ಇರ್ತಾರೆ ಅಂದ್ರು.
ಜನ ಇರ್ತಾರೆ, ಕರ್ನಾಟಕ ಇದಾಗ್ತದಂತ.
ಇದೇ ಮೊಬೈಲ್ ನಲ್ಲಿ ಇದೆ ಅಂದ್ರು. ಆ ಆ ಮೊಬೈಲ್ನ ತಗೊಂಡೋಗಿ
ಕೊಟ್ಬಿಡೋಗಿತ್ತಲ್ಲ.
ನಮ್ಮ ಜನ ಕೇಳ್ತಾ ಇದಾರೆ ಸರ್ ಇವತ್ತು ನಮ್ಮ ನಮ್ಮ ನಮಗೆ ಬೈತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ವೇದವಲ್ಲಿ ಕೇಸ್ ರಿಓಪನ್ ಆಗ್ಬೇಕಂತೆ, ಎಸ್ ಐ ಟಿಗೆ ಹೋದ್ರು. ಎಂಬತ್ತಾರರ ಪದ್ಮಲತಾ ಕೇಸ್ ರಿಓಪನ್ ಆಗ್ಬೇಕಂತೆ, ಎಸ್ ಐ ಟಿಗೆ ಹೋದ್ರು ಅವ್ರ ಫ್ಯಾಮಿಲಿ. ಎರಡ್ ಸಾವಿರದ ಹನ್ನೆರಡರ ಆನೆ ಮಾವತನ ಕೇಸು ರಿಓಪನ್ ಆಗ್ಬೇಕಂತೆ, ಎಸ್ ಐ ಟಿ ಆಫೀಸ್ಗೆ ಹೋದ್ರು ಅವ್ರ ಫ್ಯಾಮಿಲಿ. ಕುಸುಮಾವತಿ ಬರಲೇ ಇಲ್ವಲ್ಲ ಸರ್, ಸೌಜನ್ಯ ಕೇಸ್ ರಿಓಪನ್ ಆಗ್ಬೇಕು ಅಂತ ಯಾಕೆ ಬರಲ್ಲ?
ಯಾಕೆ ಬರೋದಿಲ್ಲ?